ಇವಾಗ ಭೀಮಾ, ನಮ್ಮ ಭೀಮಾ ಈಗ ವಡೂರು ಫಾರೆಸ್ಟ್ ಕಡೆಗೆ ಹೋಗಿದೆ. ವಡೂರು ಅಂತ ಹೇಳಿದ್ರೆ ನಿಮಗೆ ಸಕಲೇಶ್ಪುರ ತಾಲೂಕು ಹೊಂಕ್ರಳ್ಳಿ ಹೊಸಕೋಟೆ ಭಾಗ ಬರುತ್ತೆ. ಅಲೆಬೇಲೂರು ಅಂತ ಇದೆ ಸಕಲೇಶ್ಪುರದಿಂದ. ಅಲೆಬೇಲೂರು ರಸ್ತೆಯಲ್ಲಿ ಹೋದ್ರೆ ಅಲ್ಲೊಂದು ವಡೂರ್ ಅಂತ ಊರು ಸಿಗುತ್ತೆ. ನಿಮ್ಮ ಹೊಂಕ್ರಳ್ಳಿಯಿಂದ ಒಂದು 2-3 ಕಿಲೋಮೀಟರ್ ಈಚೆಗೆ ಬರುತ್ತೆ ಅದು. ಅಲ್ಲಿ ಒಂದ್ಸತಿ ಕಾಡಾನೆ ಕಾರ್ಯಾಚರಣೆ ಕೂಡ ನಡೆದಿತ್ತು, ಹಾದ್ರಳ್ಳಿ ಎಸ್ಟೇಟ್ ಅಂತ ಹೇಳ್ಬಿಟ್ಟು. ಅದ್ರ ಪಕ್ಕದಲ್ಲೇ ಒಂದು ಅಕೇಶಿಯಾ ನೀಲಗಿರಿ ಮರಗಳಿದೆ, ಒಂದು ಹೊಳೆ ಕೂಡ ಇದೆ ಅಲ್ಲಿ. ಒಳ್ಳೆ ಚೆನ್ನಾಗಿದೆ ಇರಕ್ಕೆಲ್ಲ. ಭೀಮನ ಒಂದು ಹಳೆ ಜಾಗ ಅದು. ಭೀಮಾ ಹೋದ್ರೆ ಅಲ್ಲೇ ಸ್ವಲ್ಪ ಇರೋದು, ಅಲ್ಲಿ ಮತ್ತೆ ನಿಮ್ಮ ಮಗ್ಗೆ ಭಾಗ, ಮತ್ತೆ ಕರಡಿ ಬೆಟ್ಟ ಎಸ್ಟೇಟ್ ಅಂತ ಇದೆ. ಮಗ್ಗೆ ರಾಯರ್ ಕೊಪ್ಪಲಿಂದ ಈಚೆ ಬರುತ್ತೆ ಅದು. ಅಲ್ಲೆಲ್ಲ ಆನೆ, ತುಂಬಾ ಆನೆಗಳು ಮುಂಚೆ ಎಲ್ಲ ಇಲ್ಲಿಕ್ಕಿಂತ ಬೇಲೂರು ರೇಂಜ್ಗಿಂತ ಸಕಲೇಶ್ಪುರ ತಾಲೂಕಲ್ಲಿ ಅಲ್ಲಿ ಹಳೇದ್ರಿಂದ ತುಂಬಾ ಆನೆಗಳು, ಕಾಡಾನೆಗಳು ಇದ್ದಂತ ಜಾಗಗಳು ಕರಡಿ ಬೆಟ್ಟ ಎಸ್ಟೇಟು, ಕಾಡ್ಲೂರು ಕೂಡ್ಗೆ, ಹೊಸಕೋಟೆ ಈ ಭಾಗದಲ್ಲೆಲ್ಲ. ಈಗ ನಮ್ಮ ಕಾಡಾನೆ ಭೀಮಾ ಕೂಡ ಅಲ್ಲೇ ಇದ್ದಾನೆ, ಚೆನ್ನಾಗಿದ್ದಾನೆ ಅಂತ ಒಂದು ಮಾಹಿತಿನೂ ಕೂಡ ಬಂದಿದೆ. ಆದ್ರೆ ಗಾಯ ಹತ್ರದಿಂದ ನೋಡಿದವ್ರು ಯಾರು ಇಲ್ಲ. ಒಟ್ರಾಸಿ ಫುಡ್ ತಿಂತಾ ಇದ್ದಾನೆ, ನೀರು ಕುಡಿತಾ ಇದ್ದಾನೆ, ಚೆನ್ನಾಗಿ ಓಡಾಡ್ಕೊಂಡಿದ್ದಾನೆ ಅಂತ ಒಂದು ಮಾಹಿತಿ ಇದೆ ಈಗ. ಅದು ಬಿಟ್ರೆ ನಮ್ಮ ಈಗ ಕ್ಯಾಪ್ಟನ್ ಮತ್ತೆ ಟೀಮು ನಮ್ಮ ಅರಹಳ್ಳಿ ಕಿತ್ತಾವರ ಭಾಗದಲ್ಲಿತ್ತು. ನಿನ್ನೆ ಸಂಜೆ ಏನ್ ಮಾಡಿದ್ರು, ಕಾಫಿ ಕುಯ್ಯರ್ ರೈತರೆಲ್ಲ ಏನ್ ಮಾಡಿದ್ರು, ಬೇರೆ ಕಡೆಗೆ ಸಂಜೆ ಟೈಮಲ್ಲಿ ಮತ್ತೆ ಬೇರೆ ಕಡೆಗೆ ರವಾನಿಸಿದ್ದಾರೆ. ಅದು ರವಾನಿಸಿದ್ದಾರೆ ಅಂತ ಹೇಳಿದ್ರೆ ಈಗ ಬಿಕ್ಕೋಡಿಂದ ಹತ್ರದಲ್ಲಿ ಇದೆ ಈಗ ಅದು. ಮತ್ತೆ ಏನಾದ್ರೂ ಜಗ್ಬನಹಳ್ಳಿ ಫಾರೆಸ್ಟಿಗೆ ಹೋಗುತ್ತೋ ಇಲ್ಲ ಈ ಕಡೆ ಏನಾದ್ರೂ ಹೆಬ್ನಳ್ಳಿ ಈ ಕಡೆ ಲಕುಂದ ಈ ಕಡೆ ಈ ಭಾಗಕ್ಕೆ ಬರುತ್ತೋ ಗುಡ್ಬೆಟ್ಟ ಭಾಗಕ್ಕೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ ಸದ್ಯದಲ್ಲಿ ಈಗ ಸೆಂಟ್ರಲ್ ಇದೆ ಈಗ ಕಾಡಾನೆ ನಮ್ಮ ಕ್ಯಾಪ್ಟನ್ ಅಂಡ್ ಟೀಮ್ ಓಲ್ಡ್ ಹಾರ್ಡ್ ಇದೆ ಅದು. ಮತ್ತೆ ಓಲ್ಡ್ ಬೆಲ್ಟ್ ಅನ್ನೋದು ಭುವನೇಶ್ವರಿ ಎಲ್ಲ ಅದು ಕುಶಾವರ ಭಾಗದಲ್ಲಿದ್ದಂತೂ ಅಲ್ಲೇ ಇದಾವೆ. ಅಲ್ಲಿ ಜೋಳ ಅದು ಇದು ಬೆಳೆದಿದ್ದಾರೆ ರೈತರು, ಅದು ಮುಗಿಯೋ ತನಕ ಬರಂಗ್ ಕಾಣ್ತಾ ಇಲ್ಲ. ಮತ್ತೆ ನಮ್ಮ ಇನ್ನೊಂದು ಬೀಟಮ್ಮ 2 ಅನ್ನೋದು ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಇದೆ. ಮತ್ತೆ ಒಂದೆರಡು ಆನೆಗಳು ಬೇರ್ಪಟ್ಟಿದ್ದಾವೆ, ಅದು ನಮ್ಮ ಅರಹಳ್ಳಿ ಸುತ್ತಮುತ್ತದಲ್ಲೇ ಇದೆ. ಇಲ್ಲಿ ಒಂದು ಗುಡ್ಬೆಟ್ಟ ಎಸ್ಟೇಟ್ ಅಂತ ಇದೆ, ಭೀಮಾ ಮೊನ್ನೆ ಇದ್ದಿದ್ದಂತ ಜಾಗ. ಅಲ್ಲಿಂದ ಈಗ ಉದಯವರ ಗ್ರಾಮಕ್ಕೆ ಬಂದಿದ್ದಾವೆ ಅಂತ ಕೇಳ್ಪಟ್ಟೆ ಈಗ. ಆ ರೀತಿ ಇದೆ ಸರ್. ಈಗ
ಇದು ಭೀಮಾದು ಮತ್ತೆ ಕ್ಯಾಪ್ಟನ್ದು ಜಗಳ ಯಾವ ವರ್ಷದಿಂದ ಸ್ಟಾರ್ಟ್ ಆಯ್ತು ಸರ್? ಇದೆಲ್ಲ ಯಾವ ಇದು ಇಸ್ಪಿಲ್ ಬಂದಿದ್ದು ನಿಮ್ಮ ಸಕಲೇಶ್ಪುರ ಹಾಸನ್ ಭಾಗಕ್ಕೆ?
ನಮಗೆ ಕಾಡಾನೆ ಅಂತ ನಮಗೆ ಬೇಲೂರು ತಾಲೂಕಲ್ಲಿ ಕಾಡಾನೆ ಅಂತ ಇರಲಿಲ್ಲ. ನಮಗೆ ಕಾಡಾನೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದು 25 ವರ್ಷಗಳ ಕಾಲ ಕಾಡಾನೆ ಏನು ಎಂತ ಅಂತಾನೆ ಇಲ್ಲಿ ಜನಗಳಿಗೂ ಗೊತ್ತಿರಲಿಲ್ಲ, ರೈತರಿಗೂ ಗೊತ್ತಿರಲಿಲ್ಲ. ಯಾಕಂತ ಹೇಳಿದ್ರೆ ನಾವು ಸಣ್ಣ ಮಕ್ಕಳಿದ್ದಾಗ ನಮ್ದು ಲಕ್ಕುಂದದ ಹತ್ರ ಒಂದು ಕೊಡಗ್ನಳ್ಳಿ ಎಸ್ಟೇಟ್ ಅಂತ ಬರುತ್ತೆ, ಅಲ್ಲಿದ್ದವ್ರು ನಾವು ಅರಹಳ್ಳಿಗೆ ಬರೋ ಮುಂಚೆ. ಇಲ್ಲಿಂದ ಒಂದು 5-6 ಕಿಲೋಮೀಟರ್. ಮೊನ್ನೆ ದಿವಸ ಏನ್ ನಮ್ಮ ಕಾಡಾನೆ ಭೀಮಾ ಇದ್ನೋ ಅಲ್ಲಿಂದ ಒಂದು ಗುಡ್ಬೆಟ್ಟ ಎಸ್ಟೇಟ್ ಅಂತ ಬರುತ್ತಲ್ಲ, ಅಲ್ಲಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ.
ಅಲ್ಲಿ ನಮ್ಮ ಎಸ್ಟೇಟ್ ಇದ್ದಾಗ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ಕಾಫಿ ತೋಟಗಳು ಕಮ್ಮಿ. ಆವಾಗ ಕಬ್ಬು ಬೆಳೆಯೋರು, ಜೋಳ ಬೆಳೆಯೋರು, ರಾಗಿ ಬೆಳೆಯೋರು, ಆ ಥರ ಬೆಳೆಗಳನ್ನ ಬೆಳ್ಕೊಂಡು ಬಂದಿದ್ದು. ಅದು ಬಿಕ್ಕೋಡ್ ಭಾಗ ಅಲ್ಲಿಗೆ ಸೇರ್ಪಟ್ಟಿರುವಂಥ ಏರಿಯಾ ಅದು. ಅದ್ರ ನಂತರ ಕಾಫಿ ತೋಟಗಳು ಗಿಡ ಹಾಕಿ ಎಲ್ಲ ಕಾಫಿ ತೋಟಗಳು ಮಾಡಿ ಒಂದು 30 ವರ್ಷದ ಮೇಲೆ ಈಚೆ ಕಡೆಗೆ ಅಲ್ಲಿ ಕಾಫಿ ತೋಟಗಳು ಬೆಳೆದಿರೋದು. ಆ ಟೈಮಲ್ಲಿ ಕಾಡಾನೆಗಳು ವರ್ಷಕ್ಕೊಂದು ಸೀಸನ್ ಅಲ್ಲಿ ಬರೋದಂತೆ. ಇದೇ ರೀತಿ ಈಗ ಜೋಳ ಬೆಳೆದಿದ್ದಾರೆ, ಈಗ ಜಗ್ಬರ್ನಹಳ್ಳಿ ಫಾರೆಸ್ಟಿಗೆ ಯಾವ ರೀತಿ ಹೋಗಿ ಸೇರ್ಕೊಂಡು ಈಗ ಜೋಳ ಎಲ್ಲ ತಿನ್ನುತ್ತಾ ಆ ಕಾಡಾನೆಗಳು, ಅದೇ ರೀತಿ ವರ್ಷಕ್ಕೊಮ್ಮೆ ಹೈವೇ ದಾಟಿ ಈಚೆಗೆ ಬಂದು ಒಂದ್ ಸ್ವಲ್ಪ ದಿವಸ ಇದ್ದು ತಿಂದು ಎಲ್ಲ ಹೋಗೋದಂತೆ. ಅಂಥದ್ರಲ್ಲಿ ನಮ್ಮಪ್ಪ ಎಲ್ಲ ಆವಾಗ ಇಲ್ಲಿ ಕಾಡಾನೆ ಕಾಟ, ಮಕ್ಕಳೆಲ್ಲ ಸಣ್ಣವು, ಇಲ್ಲಿದ್ರೆ ಆಗಲ್ಲ ಅಂತ ಅಲ್ಲಿ ಜಮೀನ್ ಮಾರಿ ಅರೆಹಳ್ಳಿಗೆ ಬಂದಿದ್ದು. ಈ ರೇಂಜಲ್ಲಿ ಕಾಡಾನೆಗಳು ಆವಾಗ ಇರ್ಲಿಲ್ವಂತೆ. ಅದಕ್ಕಿಂತ ಮುಂಚಿತವಾಗಿ ಬಂದು ಹೋಗಿದೆ. ಆಮೇಲಿಂದ ಕಾಡಾನೆಗಳ ಏನೋ ಹಾವಳಿ ಇರ್ಲಿಲ್ಲ. ನಾವು ನೋಡ್ತಾ ಇದ್ದಂಗೆ 2015ರವರೆಗೆ ಇಲ್ಲಿ ಆ ಕಾಡಾನೆಗಳ ಕಾಟ ಇರ್ಲಿಲ್ಲ ನಮ್ಗೆ. ಕಾಡಾನೆ ಬರೋದು ಇರ್ಲಿಲ್ಲ, ಬಂದ್ರು ಹೋದ್ರುನು ಗೊತ್ತೂ ಆಗ್ತಿರ್ಲಿಲ್ಲ, ಒಂದೂನು ಯಾವ್ದು ಸಾಕ್ಷಿ ಸಿಗ್ತಿರ್ಲಿಲ್ಲ ನಮ್ಗೆ ಕಾಡಾನೆ ಬಂದಿದ್ವೋ ಹೋಗಿದ್ವೋ ಅಂತ ಹೇಳ್ಬಿಟ್ಟು. ಬಿಂದಾಸಾಗಿ ನಾವು ರಾತ್ರಿ ರಾತ್ರಿ ತೋಟದಲ್ಲೇ ಮಂಗ್ತಾ ಇದ್ವು ಸೀಸನ್ ಟೈಮಲ್ಲಿ. ಈ ಕಿತ್ಲೆ ಹಣ್ಣು ಸೀಸನ್ ಆಗಿರ್ಬೋದು, ಕಾಳುಮೆಣಸು ಆಗಿರ್ಬೋದು, ಅಡಿಕೆ ಸೀಸನ್ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ಅದನ್ನ ಎಲ್ಲ ಕುಯ್ಸಿ ಮಾಡಿಸಿ ಅದೆಲ್ಲ ಮಾಡೋ ತನಕ, ಮತ್ತೆ ಈಗ ಕಳ್ಳರ ಕಾಟ ಇದ್ದಾಗ ಎಲ್ಲ ಕಾಯೋದು ಮಾಡೋದು, ರಾತ್ರಿ ಇಡೀ ತೋಟದಲ್ಲಿ ತಿರ್ಗಾಡೋದು ಎಲ್ಲ ಮಾಡ್ತಾ ಇದ್ವು. ಈಗ ತೋಟದಲ್ಲೆಲ್ಲ ರಾತ್ರಿ ಸಮಯ ಹೋಗಕ್ಕೆ ಭಯ ಆಗುತ್ತೆ. ಈಗ ಕಾಯೋದ್ ಬಿಟ್ಟು ತೋಟದೊಳಗಡೆ ಹೋಗಕ್ಕೆ ಭಯ ಆಗುತ್ತೆ. ಈಗ ಎಲ್ಲಿ ಹೋಗೋದು, ಯಾವಾಗ ಯಾವ ಆನೆ ಬರುತ್ತೆ ಅನ್ನೋದೇ ಒಂಥರ ಭಯ ಇರುತ್ತೆ. 2016ನೇ ಇಸ್ವಿಲಿ ಮಕ್ನಾ ಕಾಡಾನೆ ಅಂತ ಬಂತು ನಮ್ಮೂರ್ ಕಡೆಗೆ. ಅದಕ್ಕಿಂತ ಮುಂಚೆ ಮಕ್ನಾ ಬಂದಿದ್ದ ಸಮಯದಲ್ಲೇ ಒಂದೆರಡು ಕಾಡಾನೆಗಳು, ಹೆಣ್ಣಾನೆಗಳು ಬಂದು ಉದಯವರ ಗ್ರಾಮ ಅಂತ ಇದೆ, ಅಲ್ಲಿ ಒಂದು ಉಲೆಮಕ್ಕಿ ಅಂತ ಬರುತ್ತೆ, ಅಲ್ಲಿಗೆ ಫಸ್ಟ್ ಬಂದಿದ್ದು. ಅದ್ರ ಒಳಗಡೆ ಒಂದು ಕಾಡ ತರ ಇದೆ ತೋಟನೇ ಅದೂನು. ಅಲ್ಲಿ ಒಂದ್ ಮರಿ ಹಾಕಿತ್ತು. ಮರಿ ಹಾಕಿ ಹೆಚ್ಚು ಕಡಿಮೆ ಒಂದ್ 3 ತಿಂಗಳು ಹೋಗಿರ್ಲಿಲ್ಲ 2016-17ರಲ್ಲಿ. ಅದ್ರ ನಂತರ ಏನಾಯ್ತು, ಮಕ್ನ ಬರಕ್ ಸ್ಟಾರ್ಟ್ ಆಯ್ತು. ಸಿಂಗಲ್ ಬರೋದು, ಒಂದೇ ಆನೆ ಒಂದೇ ಆನೆ ಅಂತ ನಾವೆಲ್ಲ ನೋಡಕ್ ಹೋಗ್ತಾ ಇದ್ವು. ಅದು ಮಕ್ನ ವಾರ ಇರ್ಲಿಲ್ಲ, ಏನಿರ್ಲಿಲ್ಲ. ಅದ್ರ ನಂತರ ಏನಾಯ್ತು, ಹಿಂಡಿಂಡೆ ಬರಕ್ ಸ್ಟಾರ್ಟ್ ಆಯ್ತು. 5 ಆನೆ 10 ಆನೆ ಹೀಗ್ ಬರ್ತಾ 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 ಕೊರೋನಾ ಟೈಮಲ್ಲಿ ಇನ್ನೂ ಜಾಸ್ತಿ ಆಯ್ತು. ಆ ತರ ಆಮೇಲಿಂದ ನಮ್ ಭೀಮಾ ಬಂದಿದ್ದು ನಮ್ಮ ಅರಳ್ಳಿ ಭಾಗಕ್ಕೆ ಬಂದ್ ಹೋಗಿದ್ದು ಒಂದು ರೌಂಡು 2020ರಲ್ಲಿ ನಮ್ಮ ಬೇಲೂರು ರೇಂಜ್ ಕಡೆಗೆ ಈ ಕಡೆ ಬಂದಿದ್ದು, ಎಲ್ಲಿ ಅರೆಹಳ್ಳಿ ಭಾಗ ಈ ಭಾಗಕ್ಕೆ ಬಂದಿದ್ದು 2020ನೇ ಇಸ್ವಿಲಿ. ಅದ್ರ ಮುಂಚೆ 2015ರಲ್ಲಿ ಸಕಲೇಶ್ಪುರ ಭಾಗಕ್ಕೆ ಬರ್ತಾನೆ. ಆ ಕಡೆ ಎಷ್ಟ್ಲೂರು, ನಿಮ್ಮ ಮಗ್ಗೆ, ಹೊಸಕೋಟೆ ಅನ್ನೋ ಭಾಗಕ್ಕೆ ಭೀಮಾ ಬರ್ತಾನೆ. ಅಲ್ಲಿ ಏನು ಆನೆಗಳಲೆ ಮಲ್ಗಳಲೆ ಅಂತ ಊರುಗಳು ಬರುತ್ತೆ ಮಗ್ಗೆವರೆಗೂ. ಆ ಭಾಗದ ಜನ ಎಲ್ಲ ಫಸ್ಟ್ ನೋಡಿದವ್ರು. ಅಲ್ಲಿಂದ ಬಂದು ಕೊಡಗಿನಿಂದ ಅಲ್ಲಿಂದ ಬಂದು ಭೀಮಾ ಎಲ್ಲಿಂದ ಬಂದ ಏನು ಅನ್ನೋದೇ ಹಿಸ್ಟ್ರಿ ಅದ್ರದ್ದು ಇದೆ. ಯಾಕಂದ್ರೆ ಅಲ್ಲಿ ಹುಟ್ಟಿ ಬೆಳೆದಿರೋಂಥ ಆನೆ ಭೀಮಾ ಅಲ್ಲ, ಅದು ಹೊರಗಡೆಯಿಂದಾನೇ ಬಂದಿರೋಂಥ ಆನೆ ಅಂತ ಹೇಳ್ತಾರೆ. ಇಲ್ಲ ಅಥವಾ ದೊಡ್ಡ ಕಾಡಲ್ಲಿ ಇದ್ದು ಹೊರಗಡೆನೆ ಬರ್ದಲೇ ಇದ್ದು ಆಮೇಲೆ ಜನಗಳ ಜೊತೆ ಬರುತ್ತ ನಮ್ ಭೀಮಾ ಅನ್ನೋದು ಒಂದು ಇದಿದೆ. ಯಾಕಂದ್ರೆ ಅಷ್ಟು ಹಿಂದೆ ಹೋಗಿ ನೋಡಿದವ್ರು ಯಾರು ಇಲ್ಲ. ಭೀಮಾ ಎಲ್ಲಿಂದ ಬಂದ ಏನು ಅನ್ನೋದು ಯಾರಿಗೂ ಸರಿಯಾದ ರೀತಿ ಮಾಹಿತಿ ಇಲ್ಲ. ಆದ್ರೆ 2015ರಲ್ಲಿ ಅಲ್ಲಿಗೆ ಬಂದವನ್ ಭೀಮಾ 2020ನೇ ಇಸ್ವಿಲಿ ಕಾಡಾನೆಗಳೆಲ್ಲ ಈ ಕಡೆ ಬಂದ ಮೇಲೆ ಬೇಲೂರು ರೇಂಜಿಗೆ ಭೀಮಾ ಬರಕ್ ಸ್ಟಾರ್ಟ್ ಆದ. ಅದ್ರ ನಂತರ 2023ರಲ್ಲಿ ಕ್ಯಾಪ್ಟನ್ ಅನ್ನೋ ಕಾಡಾನೆ ನಮ್ಮ ಏರಿಯಾ ಕಡೆ ಬಂದಿದ್ದು. 2023ರಲ್ಲಿ ಕರಡಿ ಜೊತೆ ಫೈಟಿಂಗ್ ಆಡಿ ಒದೆ ತಿನ್ಕೊಂಡು ನಾವೇ ಬೇರ್ಪಡಿಸಿದ್ದು. ಇಲ್ಲ ಅಂತ ಹೇಳಿದ್ರೆ ಕರಡಿ ಮದದಲ್ಲಿದ್ದ ಕಾರಣ ಒಂದ್ ಮನೆ ಹತ್ರ ಜಗಳ ಆಡುತ್ತೆ. ಅವತ್ತು ಇಡೀ ದಿವಸ ಫೈಟು, ಮತ್ತೆ ರಾತ್ರಿ ಇಡೀ ಫೈಟು. ಕರಡಿ ಹೊಡೆದಿ ಕಳ್ಸಿದಿಕ್ಕೆ ಮತ್ತೆ ಈ ಕಡೆ ತಲೆ ಹಾಕಿರ್ಲಿಲ್ಲ ಯಾವುದು ಕ್ಯಾಪ್ಟನ್ ಅನ್ನೋದು. ಇನ್ನ ಕರಡಿದ್ದು ಹೇಳ್ಬೇಕಂತ ಹೇಳಿದ್ರೆ ಭೀಮಾ ಬಂದ ತಕ್ಷಣ ಕರಡಿ ಗ್ರೂಪ್ ನಿಂದ ಆಟೋಮೆಟಿಕ್ ಬೇರ್ಪಡೋನು, ಮದ ಇರ್ಲಿ ಇಲ್ದಲ್ಲೇ ಇರ್ಲಿ. ಭೀಮಾ ಬಂದಿ ಈಗ ಆ ಕಡೆ ಸಕಲೇಶ್ಪುರ ಭಾಗದಿಂದ ಯಾವಾಗ ಈ ಕಾಡಾನೆಗಳ ಗುಂಪಿಗೆ ಬರ್ತಾ ಇದ್ನೋ ಅವಾಗ ಕ್ಯಾಪ್ಟನ್ ಇರ್ಲಿಲ್ಲ. ಕ್ಯಾಪ್ಟನ್ ಇಲ್ದಾಗ ಏನಾಗೋದು, ಭೀಮಾ ಬಂದ ಅಂದ ತಕ್ಷಣ ವಿಕ್ರಾಂತು ಕರಡಿ ಎಲ್ಲ ಒಂದ್ ಗ್ರೂಪ್ ಆಗ್ಬಿಡೋರು. ಭೀಮನ್ಗೆ ಏನು ತೊಂದರೆ ಕೊಡ್ತಿರ್ಲಿಲ್ಲ, ಫೈಟ್ ಆಡ್ತಿರ್ಲಿಲ್ಲ, ಜೊತೆಲೇ ಇರೋವು ನಾವು ನೋಡ್ದಂಗೆ. ಯಾಕಂದ್ರೆ ಬಾಳ್ಗುಲಿ ಉಲೆಮಕ್ಕಿ ಅನ್ನೋ ರೇಂಜ್ ಅಲ್ಲಿ ದೊಡ್ಡದಾಗಿ ಭೀಮಾ ಬ್ಯಾಕಲ್ಲೇ ಹಿಂಡು ಮುಂದೆ ಹೋಗ್ತಾ ಇತ್ತು, ನಮ್ ಭೀಮಾ ಹಿಂದೆ ಬರೋನು. ಆವಾಗ ಕರಡಿನೂ ಇರೋನು, ಕರಡಿಗೂ ಮದ ಇರ್ತಾ ಇತ್ತು, ವಿಕ್ರಾಂತ್ಗೂ ಇರ್ತಾ ಇತ್ತು. ಅವೆಲ್ಲ ಅದ್ರದ್ದು ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಸಹಚಾರರು ಅಂತ ಹೇಳ್ಬೋದು. ಆ ರೀತಿ ಇತ್ತು ಹೊಂದಾಣಿಕೆ ಮಾಡ್ಕೊಂಡು. ಈ ಕ್ಯಾಪ್ಟನ್ ಅನ್ನೋದೇ ಒಂದು ಫೈಟ್ ಆಡಿರೋದು ಯಾರ ಜೊತೆ, ನಮ್ ಭೀಮನ್ ಜೊತೆ. ಅಷ್ಟು ರಣಭೀಕರವಾಗಿ ಫೈಟ್ ಆಡಿರೋದು. ಏಟ್ ತಿನ್ಕೊಂಡು ಈಗ ಒಂದ್ ವರ್ಷ ಹಿಂದೆ ಈಗ ಬಿಕ್ಕೋಡಲ್ಲಿ ಫೈಟ್ ಆಯ್ತು. ಫೈಟ್ ಆದಾಗ 2 ದಿವಸ ಫೈಟ್ ಆಡಿ ಮೂರನೇ ದಿವಸಕ್ಕೆ ಏಟ್ ಮಾಡ್ಕೊಂಡು ನಮ್ಮ ಕ್ಯಾಪ್ಟನ್ ಹೋದವನು ಆಲೂರ್ ಭಾಗಕ್ಕೆ ಮತ್ತೆ ಬಂದಿರ್ಲಿಲ್ಲ. ಯಾವಾಗ ಭೀಮನ್ ಮದ ಇಳ್ದು ವಿಕ್ರಾಂತ್ನ ಕಾರ್ಯಾಚರಣೆ ಯಾವಾಗಾಯ್ತೋ ಅದ್ರ ನಂತರ ನಮ್ ಭೀಮ ಬೇರ್ಪಟ್ಟ, ಬೇರೆ ಕಡೆಗೆ ಗ್ರೂಪ್ನಿಂದ ಬೇರ್ಪಟ್ಟ, ಮದ ಇಳ್ದಿತ್ತು. ಅದ್ರ ನಂತರ ನಮ್ ಭೀಮ ಸಕಲೇಶ್ಪುರ ಕಡೆಗೆ ಹೋದ, ವಡೂರ್ ಭಾಗಕ್ಕೆ ಹೋಗಿದ್ದ. ಅಲ್ಲಿ ಹೋದ ನಂತರ ಏನಾಯ್ತು, ಕ್ಯಾಪ್ಟನ್ ಬಂದು ಗುಂಪಿಗೆ ಸೇರ್ಪಡೆ ಆಗಿದ್ದು. ಮದ ಅದಕ್ಕೂ ಮದ ಸ್ಟಾರ್ಟ್ ಆಗಿತ್ತು. ಆವಾಗ ಬಂದು ಗ್ರೂಪಿಗೆ ಸೇರ್ಕೊಂಡ. ಅದ್ರ ನಂತರ ಈಗ ನಡೆದಿರೋಂತ ಫೈಟು ಇದರಲ್ಲಿ ನಮ್ ಭೀಮಾ ಏನ್ ಮಾಡ್ದ, ಅದು ಸೋತು ಸುಣ್ಣ ಆಗಿತ್ತು, ಒದೆ ತಿಂದು ಎಲ್ಲ ತುಂಬಾ ಫೈಟ್ ನಡೆದಿತ್ತು. ಸೋತ್ ಹೋದ್ಮೇಲೂ ಏನ್ ಮಾಡ್ತಾ ಇದ್ದ, ಓಡೋಗ್ತಾ ಇದ್ದಂಗೆ ಮತ್ತೆ ಅಡ್ಡ ಹಾಕೋನು ಭೀಮ, ಮತ್ ಫೈಟ್ ಆಡೋನು. ಅದ್ರಲ್ಲಿ ಮತ್ತೆ ಏನಾಯ್ತು ಅಂತ ಹೇಳಿದ್ರೆ, ಮರ ಇರ್ತಾ ಇರ್ಲಿಲ್ಲ ಅಂದ್ರೆ ಇವತ್ತು ನಮ್ ಭೀಮ ಗ್ರೂಪ್ ಒಳಗಿರೋನು ದಂತ ಮುರ್ದಿಲ್ಲ ಅಂತ ಇದ್ರೆ ಕ್ಯಾಪ್ಟನ್ ಮತ್ತೆ ಆಲೂರ್ ಭಾಗಕ್ಕೆ ಓಡಿರೋನು. ಆಲೂರಿಗೆ ಓಡ್ತಾ ಇದ್ನೋ ಕೊಡಗಿಗೆ ಓಡ್ತಾ ಇದ್ನೋ ಅದು ಸರಿಯಾಗಿ ಗೊತ್ತಿಲ್ಲ, ಯಾಕಂದ್ರೆ ಕೊಡಗ್ವರೆಗೂ ಹೋಗುತ್ತೆ ಕ್ಯಾಪ್ಟನ್, ಅಲ್ಲಿಂದ ಮತ್ ಬರೋದು, ಅದು ಮತ ಬಂದಾಗ್ಲೇ ಬರೋದು. ಹಾಗಿದೆ.
ಈಗ ನಿಮ್ ಭಾಗದಲ್ಲಿ ಎಷ್ಟು ಕಾರ್ಯಾಚರಣೆಗಳಾಗಿದೆ, ಯಾವ್ಯಾವ ಆನೆಗಳು ಹಿಡಿದಿದ್ದಾರೆ ಅಲ್ಲಿ?
ನಮ್ಮ ಭಾಗದಲ್ಲಿ ನಾವು ನೋಡಿರೋ ಹಂಗೆ, ನಾನಂತ ಹೇಳಿದ್ರೆ ನಮ್ ಫೀಲ್ಡ್ ಯಾವ ರೀತಿ ಅಂತ ಹೇಳಿದ್ರೆ, ನಮ್ದು ಬೋರ್ವೆಲ್ಲು ಬಿಸ್ನೆಸ್ ನಾವ್ ಎಲ್ಲಾ ಕಡೆ ಹೊಡ್ತಾ ಇದ್ವು. ಮುಂಚೆಯಿಂದನೂ ನಾವು ಕಾಳ್ಮೆಣಸು ಅದೆಲ್ಲಾ ತೋಟಗಳು ಮಾಡ್ತಾ ಇದ್ವು. ಕರಡಿ ಬೆಟ್ಟ ಎಸ್ಟೇಟ್ ಅಂತ ಇದೆ, ಅದ್ರ ಪಕ್ಕದಲ್ಲಿ ಒಂದು ಕಲೀಮ್ ಎಸ್ಟೇಟ್ ಅಂತ ಇತ್ತು. ಅದು ಕಾಡ್ಲೂರ್ ಕೂಡ್ಗೆ ಮಗ್ಗೆ ರಾಯರ್ಕೊಪ್ಲು ಅಂತ ಹೇಳಿದ್ರೆ ಆನೆಗಳ ಒಂದು ಇರೋ ಜಾಗ ಅದು. ಆ ಸಂದರ್ಭದಲ್ಲಿ ನಾನ್ ಯಾವಾಗ ಸ್ಕೂಲ್ ಓದ್ತಾ ಇರೋ ಟೈಮಲ್ಲಿ, ಹೈಸ್ಕೂಲ್ ಓದ್ತಾ ಇದ್ದೆ, ನಮ್ಮಪ್ಪ ಆವಾಗ ಅಲ್ಲಿ ಎಲ್ಲ ತೋಟ ಮಾಡೋರು. ಆವಾಗ ಹೋಗಿ ಅಲ್ಲಿ ತೋಟ ಮಾಡಿದಾಗ ನಾನು ರಜೆ ಇತ್ತು ಅಂತ ಹೇಳ್ಬಿಟ್ಟು ಕುಯ್ಸೋ ಟೈಮಲ್ಲಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ಆನೆ ನೋಡ್ಬೇಕು ಆನೆ ನೋಡ್ಬೇಕಂತ ಒಂದು ಸಂಜೆ ಒಂದ್ 8 ಗಂಟೆ ಆಗಿತ್ತು. ತೋಟ ಈಗ ಕಳ್ಳರು ಬರ್ತಾರೆ ಅಂದ್ರೆ ಒಂದ್ ರೌಂಡ್ ತೋಟ ಹೊಡ್ಕೊಳ್ತೀವಿ ರಾತ್ರಿ ಹೊತ್ತು. ಒಂದ್ ರೌಂಡ್ ತೋಟ ಹೊಡಿಯಕಂತ ಹೋದಾಗ ಒಂದ್ ಕೆರೆಯಲ್ಲಿ 2 ಆನೆಗಳು ಕಂಡು. ಅದರಲ್ಲಿ ಮತ್ತೆ ಬೇರ್ಪಟ್ಟಿರುವಂತ ಒಂದ್ ಆನೆ ರಸ್ತೆಯಲ್ಲೇ ಇತ್ತು. ನಾವೇನ್ ಮಾಡಿದ್ವು, ನಮ್ಗೆಲ್ಲ ಅನುಭವ ಇಲ್ಲ ಅವಾಗ, ಆನೆ ಅಂದ್ರೆ ಏನು, ಆನೆ ಬಂದ್ರೆ ಹೆಂಗ್ ಓಡ್ಬೇಕು ಅಂತ. ರಾತ್ರಿ ಸಮಯ ಬೇರೆ. ನಮ್ ಕಡೆ ನಮ್ ಬೇಲೂರು ರೇಂಜ್ ಕಡೆ ಇದ್ದಂತ ಜನ ನನ್ ಜೊತೆ ಇರೋದು, ಅಲ್ಲಿ ಜನ ಯಾರು ಲೋಕಲ್ ನಮ್ ಜೊತೆ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಏನಾಯ್ತು, ನಾವೇನ್ ಮಾಡಿದ್ವಿ, ಟಾರ್ಚ್ ಆದ ತಕ್ಷಣ ಬೆರೆಸ್ಕೊಂಡ್ ಬಂದ್ಬಿಡ್ತು ನಮ್ಗೆ. ನಾವು ಎದ್ದು ಬಿದ್ದು ಅಂತ ಓಡ್ ಬಂದ್ವಿ. ಆಮೇಲೆ ಈ ಕೆರೆಗೆ ನೀರ್ ಹೋಗಕ್ ಒಂದ್ ಟ್ಯೂಬ್ ಇಟ್ಟಿರ್ತಾರೆ, ಓವರ್ ಫ್ಲೋ ಆಗಿ ನೀರು ಕೆರೆ ನೀರ್ ತುಂಬಿ ಕಟ್ಟೆ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ನೀರ್ ತುಂಬಿದಾಗ ಹೋಗಕ್ಕಂತ ಒಂದ್ ಜಾಗ ಟ್ಯೂಬ್ ಮಾಡಿರ್ತಾರೆ. ನಾವು ಅಲ್ಲಿ ಬೆಳಗ್ಗಿನವರೆಗೆ ಕಳ್ದಿದ್ವಿ ಅದ್ರೊಳಗಡೆ ಕೂತ್ಕೊಂಡು, ಹೊರಗ್ ಬರಕ್ ಆಗಿರ್ಲಿಲ್ಲ ನಮ್ ಕೈಲಿ. ನಾವು ಓಡೋಗಿ ಆ ಕೆರೆ ಇದ್ರಲ್ಲೇ ನೆಗ್ದಿದ್ದು, ಮತ್ ಓಡಕ್ ಆಗ್ಲಿಲ್ಲ ಕತ್ಲೆಯಲ್ಲಿ ನಮ್ ಕೈಲಿ, ಎಲ್ಲಿ ಹೋಗ್ಬೇಕು ಏನು ಅಂತ ಹೊಸ ತೋಟಗಳು ನಮ್ಗೆ ಗೊತ್ತಿರ್ಲಿಲ್ಲ. ಹಗ್ಲೊತ್ತಾದ್ರೆ ಹೆಂಗ್ ಹೋಗಿ ಹೆಂಗ್ ಬರೋದು ಅಂತ ಗೊತ್ತಾಗ್ಬಿಡುತ್ತೆ, ಅಂದ್ರೆ ರಾತ್ರಿ ಹೊತ್ತು ಗೊತ್ತಾಗಲ್ಲ. ಆ ಸಂದರ್ಭದಲ್ಲಿ ನಾವು ಹೋಗಿ ಅದ್ರಲ್ಲಿ ಕೂತಿದ್ವಿ. ನಾವು ನಮ್ ಜೊತೆ ಇದ್ದಿದ್ದು ಒಂದು ವಾಚ್ಮ್ಯಾನು, ನಾವು ಹಂಗ್ ಕೂತಿದ್ವಿ. ಅದೇ ಒಂದು ಆವಾಗ್ಲಿಂದಾನೇ ಒಂಥರ ಕಾಡಾನೆ ಅಂದ್ರೆ ಒಂದು ಭಯಾನು ರಾತ್ರಿ ಟೈಮ್ ಅಲ್ಲ. ಅದ್ರ ನಂತರ ನಾವೇನ್ ಮಾಡ್ತೀವಿ, ಮಾರನೇ ದಿವಸ ಇನ್ನೊಂದ್ಸತಿ ಮತ್ತ ಆನೆ ಬರ್ಬೋದು ಬೇಡ, ಸಂಜೆ ಟೈಮ್ ಹೋಗೋದ್ ಬೇಡ ಅಂತ ಹೇಳ್ಬಿಟ್ಟು ಮತ್ತೇನ್ ಮಾಡ್ತೀವಿ ನಾವು, ಸಂಜೆ ಟೈಮ್ ಹೋಗಲ್ಲ, ಒಂದ್ 6 ಗಂಟೆಗೆ ರೌಂಡ್ ಹೊಡ್ಕೊ ಬಂದು ರೂಮಲ್ಲಿ ಇರ್ತಾ ಇದ್ವಿ. ಅದೇ ಆನೆಗಳು ಮತ್ ನಮ್ ರೂಮ್ ಹತ್ರನೇ ಬಂದು ಮರಗಳು ಮುರಿದು, ಅಡಕೆ ಮರಗಳು ಮುರಿದು, ಬೈನೆ ಮರಗಳಿತ್ತು ಅದು ಮುರಿದು ರೂಮ್ ಹತ್ರನೇ ಬಂದು ಕೂಗಾಡೋದು, ಅಂತ ಒಂಥರ ಆನೆಗಳು ಆವಾಗ. ಈಗ್ಲೂ ಅಷ್ಟೇ, ಈಗ್ಲೂ ಒಂದೊಂದು ಆನೆ ನಮ್ಮನೆ ಮುಂದ್ಗಡೆನೆ ಪೆನ್ಸಿಲ್ ಕೊರೆ ಅನ್ನೋದು, ಅದೇ ರೀತಿ ರೈಟ್ರು ಟಾರ್ಚ್ ಹಾಕಿದ್ರು ಅಂತ ರೂಮ್ ಹತ್ರ ಹೋಗ್ಬಿಟ್ಟು ಕಿರ್ಚಾಡಿರುವಂತ ವಿಡಿಯೋ ನನ್ ಕೈಲಿದೆ, ಕತ್ಲೆಯಲ್ಲಿ ತೆಗ್ದಿರೋದು. ಈಗ ರೀಸೆಂಟ್ ಒಂದೂವರೆ ತಿಂಗಳ ಮುಂಚೆ ಪೆನ್ಸಿಲ್ ಕೊರೆ ಅನ್ನೋದು ರಾತ್ರಿ ಬಂದ್ಬಿಟ್ಟು ರೂಮ್ ಹತ್ರನೇ ನಮ್ಮ ಮನೆ ಮುಂದ್ಗಡೆ ಇರೋ ಒಬ್ರು ಮ್ಯಾನೇಜರ್ ಇದ್ದಾರೆ, ಶೆಟ್ಟಿಯಾರು, ತಮಿಳ್ನಾಡವ್ರವ್ರು, ಅವ್ರ ರೂಮ್ ಹತ್ರ ಬರೀ ಟಾರ್ಚ್ ಬಿಟ್ಟಿದ್ದವ್ರು. ನಾನು ಈ ಕಡೆಯಿಂದ ಟಾರ್ಚ್ ಹೊಡೆದೆ, ಆ ಸಿಟ್ಟಿಗೋ ಏನೋ ರಾತ್ರಿ ಬಂಗ್ಲೆ ಹತ್ರನೇ ಬಂದು ಕಿರ್ಚಾಡಿ ಓಡೋಗೋದು, ಮತ್ ಬಂದು ಬಾಗ್ಲ ಹತ್ರ ಜೋರಾಗಿ ಕಿರ್ಚೋದು, ಹೆದರ್ಸೋದು, ಆ ರೀತಿ ಒಂಥರ ಇದ್ ಮಾಡ್ತವೆ. ಯಾಕಂದ್ರೆ ಕಿರ್ಚೋದ್ರಿಂದ ಮನುಷ್ಯನ್ ಮೈಂಡ್ ಸ್ಟ್ರಕ್ ಆಗುತ್ತೆ, ಕಾಲ್ ಹೋಗ್ಬಿಡ್ತವೆ. ಯಾಕಂತ ಹೇಳಿದ್ರೆ ಅದು ಕಿರ್ಚೋ ಸೌಂಡಿಗೆ ಏನೋ ಒಂದ್ ಶಕ್ತಿ ಇದೆ. ಮನುಷ್ಯ ಏನ್ ಮಾಡ್ತಾನೆ, ಓಡಕ್ ಹೋಗ್ತಾನೆ, ಕಿರ್ಚ್ ಜೋರಾಗಿ ಕಿರ್ಚ್ತು ಅಂದ್ರೆ ಕಾಲೇ ಬರಲ್ಲ ಅವನಿಗೆ, ಓಡಕ್ಕೂ ಆಗಲ್ಲ, ಒಂಥರ ಮನುಷ್ಯ ಸ್ಟ್ರಕ್ ಆಗ್ಬಿಡ್ತಾನೆ. ಅಂತ ಜೋರಾಗಿ ಕೂಗುತ್ತೆ ಕಾಳ ಅದು. ಆ ಕೂಗೋ ಇದಕ್ಕೇನೆ ಒಂಥರ ಮನುಷ್ಯನೇ ಒಂಥರ ನರ್ವಸ್, ಶಕ್ತಿ ಕಳ್ಕೊಳ್ತಾನೆ, ಕೈ ಕಾಲ್ದು ಎಲ್ಲಾ ಪಾರ್ಟ್ಸ್ಗಳದ್ದು ಶಕ್ತಿ ಕಳ್ಕೊಳ್ತಾನೆ, ಅಂತ ಸೌಂಡ್ ಅಲ್ಲಿ ಕಿರ್ಚುತ್ತದೆ. ಹಲೋ,
ಅದೇ ಈಗ ಮೌಂಟೇನ್ ಹಿಡ್ದಿದ್ದಾರೆ, ಆಮೇಲೆ ಅಲ್ಲಿ ನಿಮ್ಮ ಮತ್ತೂರು.
ಹೌದು. ಅದ್ರ ಬಗ್ಗೆ ಮಾತಾಡೋದಾದ್ರೆ ಈ ಕಾರ್ಯಾಚರಣೆಗಳು ನಮ್ಗೆ ಹೆಚ್ಚಿನ ಅಂಶ ನಾನ್ ನೋಡಿದ್ದು 2017ರಲ್ಲಿ ಭುವನೇಶ್ವರಿ ಅನ್ನೋ ಒಂದು ಕಾಡಾನೆ ಏನಿದೆಯೋ ಅದು ಬೆಲ್ಟ್ ಇರ್ಲಿಲ್ಲ ಅದಕ್ಕೆ, ಅದೊಂದು ತಂಡ ಬೇರೆ ಆಗಿತ್ತು.
ಹಾ.
ಭುವನೇಶ್ವರಿದು ಎರಡು ಮರಿಗಳು ಮತ್ತೆ ಅದ್ರ ಜೊತೆಗೆ ಒಂದು ಆನೆ, ಸಣ್ಣ ಸಣ್ಣ ಕೊರೆಗಳ ಆನೆ, ಒಂದು 8 ಆನೆ ಗ್ರೂಪ್ ಇತ್ತು. ನಮ್ಮ ಅಭಿಮನ್ಯು ಮತ್ತೆ ಇನ್ನು ಅದಕ್ಕೆ 2 ಆನೆಗಳು, ಕೃಷ್ಣ ಆನೆ ಇನ್ನೊಂದು ಒಂದ್ ಜೊತೆಯಲ್ಲಿತ್ತು. ಆ ಆನೆಗಳು ನಮ್ಮ ಭಾಗಕ್ಕೆ ಸುಂಡೇಕೆರೆ ಎಸ್ಟೇಟ್ ಅಂತ ಅಲ್ಲಿಗೆ ಬಂತು. ಅಲ್ಲಿ ಬಂದು ಅಲ್ಲಿಂದ ಬೆರೆಸ್ಕೊಂಡ್ ಬಂದು ಡಾಟ್ ಮಾಡಕಂತ ಬಂದು ಬಂದು ಅಲ್ಲಿ ಡಾಟ್ ಮಾಡಿದ್ದು ಹೆಚ್ಚಿನ ಅಂಶ ನಮ್ಮ ಅರೆಹಳ್ಳಿ ಸಕಲೇಶ್ಪುರ ತಾಲೂಕೆ ಸೇರುತ್ತೆ ಅದು. ನಮ್ಮ ಅರೆಹಳ್ಳಿಯಿಂದ 1 ಕಿಲೋಮೀಟರ್ ಇಳಿದ್ರೆ ಅಲ್ಲಿ ಬಂದ್ಬಿಟ್ಟು ಉದಯವಾರ ಒಂದು ಭಾಗದಲ್ಲಿ ಬಂದ್ಬಿಟ್ಟು ದಿಂಗಾಪುರ ಎಸ್ಟೇಟ್ ಅಂತ ಇದೆ, ಪಟ್ಟಾಭಿ ಎಸ್ಟೇಟ್ ಅಂತ. ಅಲ್ಲಿ ಬಂದ್ಬಿಟ್ಟು ಭುವನೇಶ್ವರಿ ಸುಮ್ಮನೆ ನಿಂತ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ನಾನು ಜೊತೆಲೇ ಇರ್ತೀನಿ, ಜೊತೆಲೇ ಇದ್ದು ಅದಕ್ಕೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡಿ. ಆವಾಗ DFO ನಿಮ್ ಬಸವರಾಜ್ ಅವರು ಇದ್ರು, ಅವರು ಈಗ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆದ್ರು, ಅವ್ರು ಇದ್ರು. ಆ ಟೈಮ್ ಸಂದರ್ಭದಲ್ಲಿ ಅದಕ್ಕೆ ರೇಡಿಯೋ ಕಾಲರ್ ಅಳವಡಿಸಿ ಅದೆಲ್ಲ ಮುಗೀತು. ಮತ್ತೆ ಸಂಜೆ ಅದಕ್ಕೆ ಮತ್ತೆ ಮದ ಇದ್ದ ಕಮ್ಮಿ ಅರವಳಿಕೆ ಇದು ಪವರ್ ಕಮ್ಮಿ ಆಗಕ್ಕೂ ಮತ್ತೆ ನೀರ್ ಹಾಕಿ ಮತ್ತೆ ಇಂಜೆಕ್ಷನ್ ರಿಟರ್ನ್ ಕೊಡ್ತಾರೆ. ಅದೆಲ್ಲ ಆದ್ಮೇಲೆ ಅಭಿಮನ್ಯು ಇದೆಲ್ಲ ಮುಗೀತು. ಅದ್ರ ನಂತರ ಮತ್ತೆ ಕಾರ್ಯಾಚರಣೆ ಅಂತ ಹೇಳಿದ್ರೆ ಮಕ್ನಾ ಕಾರ್ಯಾಚರಣೆ ಅಂತ ಗುಡ್ಬೆಟ್ಟ ಎಸ್ಟೇಟ್ ಅಲ್ಲಿ ನಡೀತು. ಅದು ಕೂಡ ಭಾರಿ ಭಯಂಕರವಾಗಿತ್ತು. ಆವಾಗ ನಮ್ಮ ಅಭಿಮನ್ಯು ಬಂದಿರ್ಲಿಲ್ಲ.
ಬೇರೆ ಆನೆಗಳಿದ್ದು. ತುಂಬಾ ಚೆನ್ನಾಗಿ ನಡೀತು ಕಾರ್ಯಾಚರಣೆ. ತುಂಬಾ ಈಸಿಯಾಗಿ ಮಕ್ನನ್ನ ಹಿಡ್ಕೊ ಹೋದ್ರು. ಮತ್ತೆ ಬಂಡೀಪುರ ಮಹದೇಶ್ವರ ಬೆಟ್ಟಕ್ಕೆ ತಗೋ ಹೋಗ್ಬಿಟ್ರು. ಆ ಬಿಟ್ಟ ನಂತರ ಅಲ್ಲಿಂದ 3 ತಿಂಗಳು ಬಿಟ್ಟು ಮತ್ತೆ ವಾಪಸ್ ಬಂತು. ಅದು ವಾಪಸ್ ಬಂದು ಮತ್ತೆ ಲೂಟಿ ಸ್ಟಾರ್ಟ್ ಮಾಡ್ತು. ಈ ನಮ್ಮ ಸೊಸೈಟಿಗಳಿರುತ್ತೆ, ಏನ್ ಸೊಸೈಟಿ ಅಂದ್ರೆ ರೇಷನ್ ಕೊಡುವಂತ ಒಂದು ಏನಿದೆಯೋ ಆ ಅಂಗಡಿಗಳಿಗೆ ಟಾರ್ಗೆಟ್ ಮಕ್ನ. ಎಲ್ಲೇ ಅಂಗಡಿಗಳು ಬಂದ್ರು ಅಕ್ಕಿ ವಾಸನೆ ಬಂತು ಅಂತ ಹೇಳಿದ್ರೆ ರೋಲಿಂಗ್ ಶೆಟ್ರ್ ಮುರಿದು ಅಕ್ಕಿ ಎಲ್ಲ ತಿಂದು ಇದ್ ಮಾಡಿ ಹೋಗೋದು. ಅಲ್ಲಿಂದ ಬಂದ ನಂತರ ಹಗ್ಲೊತ್ತೆ ಸಕಲೇಶ್ಪುರದಲ್ಲಿ ನಮ್ಮ ಕೊಳ್ಳಲ್ಲಿ ಅಂತ ಒಂದು ಭಾಗ ಬರುತ್ತೆ, ಮಠಸಾಗರ ಅನ್ನೋ ಭಾಗ. ಅಲ್ಲಿಂದ ಬಂಡೀಪುರದಿಂದ ವಾಪಸ್ ಬಂದ್ಮೇಲೆ, ಮಹದೇಶ್ವರ ಬೆಟ್ಟದಿಂದ ವಾಪಸ್ ಬಂದ್ಮೇಲೆ ಹೈವೇಲ್ ಬಂದು ನಿಂತ್ಕೊಂಡು ಅಕ್ಕಿ ಎಲ್ಲ ಅಂಗಡಿದ ಅಕ್ಕಿ ಎಲ್ಲ ಹೇಳ್ಕೊಂಡು ತಿನ್ಕೊಂಡಾದ್ಮೇಲೆ ಮತ್ತೆ ಅದಕ್ಕೆ ಕಾರ್ಯಾಚರಣೆ ಮಾಡಿದ್ರು. ಮತ್ತೆ ಕಾರ್ಯಾಚರಣೆ ಮಾಡಿ ತಗೋಗಿ ಮತ್ತೆ ಈಗ ಏನೋ ಪಳಗ್ಸಿದ್ದಾರೆ ಅಂತ ಕೇಳ್ಪಟ್ಟೆ ನಾನು. ಅದೇನು ಸರಿಯಾದ ಮಾಹಿತಿ ಏನೂ ಇಲ್ಲ.
ಹ್ಮ್.
ಮತ್ತೆ
ಅದೇ ಅಲ್ವಾ ನಮ್ಮ ಮಾರ್ತಾಂಡ ದುಬಾರಲ್ಲಿ ಇದೆಯಲ್ಲ, ಅದೇ ಅಲ್ವಾ?
ಹೌದು, ದುಬಾರೆಯಲ್ಲಿದೆಯಲ್ಲ ಅದು.
ಹ್ಮ್ ಹ್ಮ್.
ಮತ್ತೆ ಇನ್ನೊಂದು ಅದ್ರ ನಂತರ ಏನಾಯ್ತು, ಅರ್ಜುನ, ನಮ್ಮ ಅರ್ಜುನ ಬಂದ, ಅರ್ಜುನ ಅಂಡ್ ಟೀಮ್ ಬಂತು, ಅಭಿಮನ್ಯು ಬಂದಿರ್ಲಿಲ್ಲ. ಅದಾದಾಗ ಫಸ್ಟ್ ನಮ್ಮ ಬಿಕ್ಕೋಡ್ ಭಾಗಕ್ಕೆ ಬಂದ್ಬಿಟ್ಟು ಆ ಸಿಂಗಲ್ ಕ್ವಾರೆ ಆನೆ ಹಿಡಿದ್ರು ಇವರು. ತುಂಬಾ ಆನೆಗಳ ಹಾವಳಿ ಮತ್ತೆ ಟಸ್ಕರ್ಗಳು ತುಂಬಾ ಆಗಿತ್ತು ಇಲ್ಲಿ. ತುಂಬಾ ಈಗ ಒಂದಕ್ ಮದ ಬಂದಿದೆ ಅಂದ್ರೆ ಈ ಟಸ್ಕರ್ಗಳು ಬೇರ್ಪಟ್ಟು ಬೇರೆ ಬೇರೆ ಕಡೆ ದಾಳಿ ಮಾಡೋದು ಅದೆಲ್ಲ ಮಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಹೊಸಳ್ಳಿ ಭಾಗಕ್ಕೆ ಬಂತು. ಸಿಂಗಲ್ ಕ್ವಾರೆ ಅನ್ನೋ ಒಂದು ಆನೆನ ಹಿಡ್ಕೊ ಹೋದ್ರು. ಅದ್ ತಗೊಂಡು ಕಾಡಿಗೆ ಬಿಟ್ರೆ ಅದು ಅದನ್ನ ಫಸ್ಟ್ ಕಾರ್ಯಾಚರಣೆ ಮಾಡಿದ್ರು. ಆವಾಗ್ಲೂ ನಾನು ಆ ಕಾರ್ಯಾಚರಣೆಯಲ್ಲೂ ಅಲ್ಲೂ ಇದ್ದೆ. ಎಲ್ಲಾ ಹಿಡ್ದು ಬೆಳಿಗ್ಗಿಂದ ಸಂಜೆವರೆಗೆ ಸಿಕ್ಕಿರ್ಲಿಲ್ಲ. ಆಮೇಲೆ ಸಂಜೆ ಡಾಟ್ ಹೊಸಳ್ಳಿ ಭಾಗ ಅನ್ನೋ ಇದರಲ್ಲಿ ಡಾಟ್ ಮಾಡಿದ್ರು. ಡಾಟ್ ಮಾಡಿದ್ಮೇಲೆ ಅಲ್ಲೊಂದು ಮಾಳ ಎಸ್ಟೇಟ್ ಅಂತ ಇದೆ. ಆ ಮಾಳ ಎಸ್ಟೇಟ್ ಒಳಗಡೆ ಹೋಗ್ಬಿಟ್ಟು ಬಿಡ್ತು. ಅದನ್ನ ನೋಡಿದ್ದೆ ನಾನು. ಈ ಕಡೆ ಹಿಂದ್ಗಡೆಯಿಂದ ಆನೆಗಳು ಬರ್ತಾ ಇತ್ತು. ನಾವೇನ್ ಮಾಡಿದ್ವು, ಅಲ್ಲಿ ಡಾಟ್ ಮಾಡಿದ್ರೆ ಇಲ್ಲಿ ಹೊರಡೆ ಹೊಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೀದಾ ಅಲ್ಲಿಗೆ ಬಂದಾದಾಗ ಏನಾಯ್ತು, ಕರೆಕ್ಟ್ ಮಾಳ ಎಸ್ಟೇಟ್ ಅಲ್ಲಿ ಬಂದು ಅಲ್ಲಿ ನಿಂತ್ಕೊಳ್ತು. ನಿಂತ್ಕೊಂಡ್ಮೇಲೆ ಅಲ್ಲಿಂದ ಅದನ್ನ ಕಾರ್ಯಾಚರಣೆ ಮಾಡಿ ಲೋಡ್ ಮಾಡಿ ತಗೋದ್ರು. ಅದ್ರ ನಂತರ ಏನಾಯ್ತು, ನಮ್ಮ ಅರ್ಜುನ ಸೀದಾ ಮತ್ತೆ ಇನ್ನೊಂದು ನ್ಯೂ ಮಕ್ನ ಅಂತ ಇತ್ತು, ಅದ್ರ ಕಾರ್ಯಾಚರಣೆ ಆಯ್ತು. ನಮ್ಮ ವಾಟಹಳ್ಳಿ ಭಾಗದಲ್ಲಾಯ್ತು. ವಾಟಹಳ್ಳಿ ಅಂತ ಹೇಳಿದ್ರೆ ನಮ್ ಕರಡಿ ಕಾರ್ಯಾಚರಣೆ ಆಗಿದ್ದ ಜಾಗದಿಂದ ಸ್ವಲ್ಪ ಈಚೆ ಅಲ್ಲೇ ಅದಕ್ಕೊಂದು ಡಾಟ್ ಮಾಡಿದ್ದು. ಅದ್ ಬಂದ್ಬಿಟ್ಟು ಸೀದಾ ಬಂದು ಚಂದ್ರೇಗೌಡರು ಒಂದ್ ತೋಟ ಇದೆ, ಚಂದ್ರೇಗೌಡರು ಅಂತ ಇದೆ ಆ ವಾಟಹಳ್ಳಿಲಿ, ಅವ್ರ ತೋಟದಲ್ಲಿ ಬಂದು ಮಕ್ನ ಬಂದು ಅಲ್ಲಿ ನಿಂತ್ಕೊಳ್ತು. ಅಲ್ಲಿ ನಿಂತ್ಕೊಂಡ್ಮೇಲೆ ಅದಕ್ಕೆ ಅರ್ಜುನ ಎಲ್ಲ ಅದ್ರ ಜೊತೆಗೆ ಒಂದು ಟಸ್ಕರ್ಗಳು ಕೂಡ ಇತ್ತು, ಹೆಣ್ಣಾನೆ ಕೂಡ ಇತ್ತು. ಅದು ದಾಳಿ ಮಾಡಕ್ ಬರೋದು. ಅರ್ಜುನ ನಮ್ಮ ಮದ ಇರೋ ಕಾರಣ ಅಲ್ಲಿ ನಿಂತ್ಕೊಂಡಿದ್ರೆ ಆ ಆನೆಗಳು ಬಂದಿಲ್ಲ, ದೂರದಲ್ಲಿದ್ದು. ಮತ್ತೆ ಅದಕ್ಕೆ ಮಕ್ನನ್ನ ತಗೊಂಡು ಹೋದ್ರು, ಅದಕ್ಕೂ ಕಾಡಿಗೆ ಬಿಟ್ರು. ಅದು ಆ ನ್ಯೂ ಮಕ್ನ ಅಂತ ಅದು ನಮ್ಮ ಕಡೆಗರ್ಜೆ ಗ್ರಾಮದಲ್ಲಿ ಒಬ್ರು ರೈತರಿಗೆ, ಮಹೇಶ್ ಗೌಡ್ರು ಅನ್ನೋರಿಗೆ ಬೆಳಿಗ್ಗೆ ವಾಕ್ ಮಾಡಕ್ ಬಂದಾಗ ಬೆರೆಸ್ಕೊಂಡು ಹೋಗಿತ್ತು. ಮನೆ ಮೇಲೆ ಓಡೋಗ್ತಾರ ಅವರು. CC camera ಒಂದು ಇದ್ರಲ್ಲಿ ರೆಕಾರ್ಡ್ ಆಗಿತ್ತು, ಹೊಸ ನ್ಯೂ ಮಕ್ನ ಅಂತ ಹೇಳ್ಬಿಟ್ಟು. ಅದು ಹೋಗಿ ಅವರು ಬಿಲ್ಡಿಂಗ್ ಮೇಲೆ ಹತ್ಕೊಂಡ್ರು, ಅವ್ರಿಗೆ ಅರ್ಧ ಮುಕ್ಕಾಲ್ ಗಂಟೆ ಅಲ್ಲೇ ಕಾಯುತ್ತೆ ಅದು ಹೊರಗಡೆ ನಿಂತ್ಕೊಂಡು. ಅಂತ ಸಂದರ್ಭದಲ್ಲಿ ಅವರು ಯಾರ್ಯಾರಿಗೂ ಫೋನ್ ಮಾಡಿ ಇದ್ ಮಾಡ್ತಾರೆ. CC camera ಇದ್ರಲ್ಲಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ ಅದು. ಆ ಮಕ್ಕಳನ್ನ ಅರ್ಜುನ ಇದ್ದಾಗ ಹಿಡ್ದಿದ್ದು. ಅದ್ರ ನಂತರ ಏನ್ ಮಾಡಿದ್ರು, ನಮ್ಮ ಅರ್ಜುನನ ಕರಡಿ ಹಿಡಿಯೋದು ಕರಡಿ ಹಿಡಿಯೋದು ಅಂತ ಇದ್ರು. ಆಮೇಲೆ ವಿಕ್ರಾಂತ್ ಅನ್ನೋದು ಎಷ್ಟ್ಲೂರ್ ಭಾಗದಲ್ಲಿದೆ ಅಂತ ಇದ್ದಕ್ಕಿದ್ದಂಗೆ ನಮ್ಮ ಅರ್ಜುನನ ಎಲ್ಲ ತಗೊಂಡೋದ್ರು. ಅಲ್ಲಿ ತಗೊಂಡೋದ್ಮೇಲೆ ನಮ್ಮ ಅರ್ಜುನನ ಕೊನೆ ಒಂದು ಇದಿತ್ತು. ನಾನು ಅರ್ಜುನನ ಆ ನ್ಯೂ ಮಕ್ನ ಹಿಡಿದಾಗ ಅರ್ಜುನನ ಜೊತೆಗೆ ಒಂದು ಫೋಟೋ ಲಾಸ್ಟ್ ಅದು. ಮಾರನೇ ದಿವಸ ಕೇಳ್ತೀನಿ, ಆ ಭಾಗಕ್ಕೆ ನಾನು ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ಕರಡಿ ಇಲ್ಲೇ ಇತ್ತು, ವಿಕ್ರಾಂತ್ ಕೂಡ ಇಲ್ಲೇ ಇತ್ತು. ಆದ್ರೆ ಯಾಕೆ ವಿಕ್ರಾಂತ್ ಹಿಡಿಯೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ನಮ್ಮ ಅರ್ಜುನನ ಸಾಯಿಸಿರೋಂತ ಇಷ್ಟುವರೆಗೂ ನಮಗೂ ಗೊತ್ತಾಗಿಲ್ಲ ಅಂತ ಒಂದು ಸಂದರ್ಭ ಅದು. ಮತ್ತೆ ಈಗ ಅದ್ರ ಮೇಲೆ ಕರಡಿ ಕಾರ್ಯಾಚರಣೆ ಇತ್ತು, ವಿಕ್ರಾಂತ ಇತ್ತು. ಆ ರೀತಿ ತುಂಬಾ ಹಲವು ಕಾರ್ಯಾಚರಣೆಗಳು ಎಲ್ಲಾದ್ರಲ್ಲೂ ನಾವು ಭಾಗಿಯಾಗಿದ್ದೀವಿ. ಹೆಚ್ಚು ಕಡಿಮೆ ಒಂದು 7-8 ಕಾರ್ಯಾಚರಣೆಯಲ್ಲಿ ನಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು. ಜೊತೆಯಲ್ಲಿದ್ದು ಜೊತೆಯಲ್ಲಿ ಏನೇನಾಗುತ್ತೆ ಅನ್ನೋದು ನೋಡೋದು, ಮತ್ತೆ ಅದ್ರ ಜೊತೆಗೆ ಆನೆ ಹಿಂದೆ ಹೋಗೋದು, ಸಾಕಾನೆ ಹಿಂದೆ ಜೊತೆಯಲ್ಲಿದ್ದು ಎಲ್ಲ ಮಾಡೋದು, ಎಲ್ಲ ಒಂದು ಅನುಭವಗಳು. ಒಂದೊಂದು ಕಾರ್ಯಾಚರಣೆಯಲ್ಲಿ ಒಂದೊಂದು ಅನುಭವಗಳು ಆಗುತ್ತೆ. ಹೆಂಗೆ ಸೇವ್ ಆಗ್ಬೇಕು, ನಾವು ಜೊತೆಲಿದ್ದಾಗ ಹೆಂಗ್ ಬಚಾವ್ ಆಗ್ಬೇಕು, ಕಾಡಾನೆಗಳು ಟಸ್ಕರ್ಗಳು ಹಿಡಿದ್ರೆ ಯಾವ ರೀತಿ ಅದು ಅದರ ರೋಷಾವೇಶ ಇರುತ್ತೆ, ಇನ್ನ ಹೆಣ್ಣಾನೆಗಳ ಒಂದು ರೋಷಾವೇಶ ಇರುತ್ತೆ, ಅದ್ ಯಾವ ರೀತಿ ಅಂತ ಹೇಳ್ಬಿಟ್ಟು ತುಂಬಾ ದೊಡ್ಡ ಕತೆ ಆಗುತ್ತೆ ಅದು. ನಡೆದಿರುವಂತ ಒಂದೊಂದು ನಿಮಿಷದ್ದು ಒಂದೊಂದು ಕತೆ ಇರುತ್ತೆ ಅದು. ಯಾಕಂತ ಹೇಳಿದ್ರೆ ನಾವು ಈ ಇದೇ ಭುವನೇಶ್ವರಿಗೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡ್ಬೇಕಾದ್ರೆ ಭುವನೇಶ್ವರಿನ ಡಾಟ್ ಮಾಡ್ತಾರೆ. ಭುವನೇಶ್ವರಿ ಗುಂಪ್ನ ಬೇರ್ಪಡಿಸಿ ಒಂದ್ ಕಡೆಗೆ ನಿಂತ್ಕೊಂಡಾಗ ಈ ಇಡೀ ಗುಂಪ್ ಬರುತ್ತಲ್ಲ, ಆವಾಗ ನಾನ್ ಸಿಕ್ಕಾಕೊಬಿಡ್ತೀನಿ, ನಾನು ನಮ್ ಸ್ನೇಹಿತರು. ವಾಪಸ್ ಅದೇನಾಗುತ್ತೆ, ಭುವನೇಶ್ವರಿ ಒಂದ್ ಕಡೆ ನಿಂತ್ಕೊಳ್ಳುತ್ತೆ, ಇದು ಅರಣ್ಯ ಇಲಾಖೆಯವರು ಸಾಕಾನೆ ಎಲ್ಲ ಭುವನೇಶ್ವರಿ ಹಿಂದೆ ಹೋಗ್ತಾರೆ. ಈ ಕಾಡಾನೆಗಳು ಏನ್ ಮಾಡುತ್ತೆ, ನಾನು ಹೋಗೋದು ನಮ್ಮ ಅಭಿಮನ್ಯು ಹಿಂದೆನೇ ಹೋಗ್ಬೇಕಿತ್ತು, ಅದು ಮಿಸ್ ಆಯ್ತು. ಮಿಸ್ ಆದಾಗ ನಮ್ಗೆ ಈಗ ಗೊತ್ತಿರೋ ಲೋಕಲ್ ತೋಟಗಳಲ್ಲ ಹೆಂಗಾದ್ರೂ ಬರ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ನಾವೇನ್ ಮಾಡ್ತೀವಿ, ಹಿಂದೆನೆ ಉಳ್ಕೊಳ್ತೀವಿ. ಅಲ್ಲೇ ಮಾತಾಡ್ತಾ ಮಾತಾಡ್ತಾ ನಿಂತ್ಕೊಂಡಾಗ ಇದು ಬಂದೇ ಬಿಡುತ್ತೆ, ಇದು ಉಳ್ದಿರೋ ಆನೆಗಳು. ಆವಾಗ ಅದಕ್ಕಿಂತ ತಪ್ಪಿಸ್ಕೊಂಡು ಮತ್ತೆ ಭುವನೇಶ್ವರಿ ಇರೋ ಜಾಗಕ್ಕೆ ಬಂದು ಅದನ್ನ ಒಂದು ವೀಕ್ಷಣೆ ಮಾಡಿ ಒಂದು ಅದೊಂದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು.
ನೀವು ಅಭಿಮನ್ಯು ಇದ್ದಾಗಲೂ ಕಾರ್ಯಾಚರಣೆ ನೋಡಿದೀರಾ, ಅದ್ರದ್ದು ಯಾವ ತರ ಇತ್ತು ಕಾರ್ಯಾಚರಣೆ? ಅಭಿಮನ್ಯು ಇದ್ದಾಗ ನೀವೆಲ್ಲ ಯಾವ ತರ ಸೇಫ್ ಆಗಿರ್ತಿದ್ರಿ?
ನಮ್ಗೆ ಅಭಿಮನ್ಯು ಇದ್ದಾನೆ ಅಂದ್ರೆ ನನಗ್ ಧೈರ್ಯ.
ಯಾಕಂತ ಹೇಳಿದ್ರೆ ಅಭಿಮನ್ಯು ಅನ್ನೋ ಹೆಸರೇ ಒಂದು ರೋಚಕ, ಅದು ಬೆಂಕಿ. ಬೆಂಕಿ ಅಂತ ಹೇಳಿದ್ರೆ ಒಂದು ಯಾರು ಮುಟ್ಟಕ್ಕಾಗಲ್ಲ ಅನ್ನೋ ರೀತಿ ಒಂದು ಅದಿದಾನೆ ಅಂತ ಹೇಳಿದ್ರೆ ಒಂದು ಧೈರ್ಯ ರೀ. ಅದಂತೂ ನಾನು ಎಲ್ಲೇ ಇದ್ರು ಹೇಳ್ತೀನಿ. ಮತ್ತೆ ನಾನು ಯಾಕಂದ್ರೆ ಬೇರೆ ಅರ್ಜುನ, ನಮ್ಮ ಅರ್ಜುನ ಇದ್ದಾಗ್ಲೂ ಹಂಗೆ ಅರ್ಜುನ್ ಮದ ಇತ್ತು, ಹತ್ರ ಹೋಗಕ್ ಬಿಡ್ತಾ ಇರ್ಲಿಲ್ಲ. ಆದ್ರೂ ಒಂದ್ ಫೋಟೋನ ನಾನು ಇದ್ ಮಾಡಿದ್ದೆ, ಅದು ಸೊಂಡ್ಲೆತ್ತಿ ನನಗೆ ಇದ್ ಮಾಡಿತ್ತು. ಆ ಫೋಟೋನ ಮಾಡಿದೀನಿ, ಚೆನ್ನಾಗ್ ಬಂದಿಲ್ಲ, ಬೇಕಾದ್ರೆ ಕಳಿಸ್ತೀನಿ. ಲಾಸ್ಟ್ ಅರ್ಜುನನ ಒಂದ್ ದಿವಸ ಮುಂಚೆದು ಫೋಟೋ ನನ್ ಜೊತೆ ಇರೋದು, ಅದೊಂದು ನೆನಪು ನಮ್ಗೆ. ಅದೊಂದು ಕಾರ್ಯಾಚರಣೆ ತುಂಬಾ ಚೆನ್ನಾಗಾಗಿತ್ತು. ಮತ್ತೆ ಇದು ಅರ್ಜುನ ಮದ ಬಂದಾಗ ಮತ್ತೆ ಇದು ಅಭಿಮನ್ಯು ಇದ್ದಾಗ ಎರಡು ಒಂದು ಆನೆಗಳಿದೆಯಲ್ಲ, ಅದು ಎರಡು ಇದ್ದಾಗ ಗುಂಡಾ ಕಾರ್ಯಾಚರಣೆ ಆಗಿತ್ತು, ಮೌಂಟೇನ್ ಆಗಿತ್ತು. ಅದೆಲ್ಲ ಒಂದು ತುಂಬಾ ದೊಡ್ಡ ಕತೆಗಳದು. ಹೇಳಕ್ ಹೋದ್ರೆ ನಿಮ್ಗೆ ಇನ್ನೊಂದು ಭಾಗ ಬೇಕು. ಅದು ತುಂಬಾ ದೊಡ್ಡ ಕತೆಗಳಂತ ಹೇಳಿದ್ರೆ ನಿಮ್ಗೆ ಇನ್ನೊಂದ್ಸತಿ ಇದ್ದಾಗ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ತುಂಬಾ ಹೇಳೋದಿದೆ. ಅದು ಆಗಿರೋ ಸಿಕ್ಕಿದಾಗ ಮಾತಾಡೋಣ.
ಮಾತಾಡೋಣ ಬಿಡಿ ಡೈರೆಕ್ಟ್ ಆಗಿ ಸಿಕ್ಕಿದಾಗ. ಹ್ಮ್
ಯಾಕಂದ್ರೆ ಗುಂಡಾ ಮತ್ತೆ ಮೌಂಟೇನ್ ಒಂದೇ ದಿವಸದಲ್ಲಿ ಕಾರ್ಯಾಚರಣೆ ಮಾಡಿದಂತ ಸಂದರ್ಭ.
ಹ್ಮ್
ಅದರಲ್ಲಿ ಅರ್ಜುನ, ನಮ್ಮ ಅರ್ಜುನ, ಅಭಿಮನ್ಯು ಎರಡೂ ಇದ್ದಿದ್ದು.
ಹ್ಮ್.
ಬಾಳುಪೇಟೆಯಲ್ಲಿ ಗೀತಾಂಜಲಿ ಎಸ್ಟೇಟ್ ಅಂತ ಇದೆ, ಆ ಭಾಗದಲ್ಲಿ ಮೌಂಟೇನ್ ಮತ್ತೆ ಗುಂಡ ಎರಡೂ ಅಲ್ಲೇ ಇತ್ತು. ಬಾಗೆಗೆ ಸೇರುತ್ತೆ ಅದು, ಟಾಟಾ ಎಸ್ಟೇಟ್ ವರ್ಗೂ ಸೇರುತ್ತೆ ಅವರು ತೋಟ. ಅಲ್ಲಿವರೆಗೆ ಫಸ್ಟ್ ಮೌಂಟೇನ್ ಈಸಿಯಾಗಿ ಸೆರೆ ಬೀಳ್ತಾನೆ, ಈಸಿಯಾಗಿ ಎದ್ಬಿಡುತ್ತೆ ನಮ್ಮ ಅರ್ಜುನ ಮತ್ತೆ ಅಭಿಮನ್ಯು. ಇನ್ನ ಗುಂಡ ಲಾಸ್ಟಿಗೆ ತುಂಬಾ ಅಭಿಮನ್ಯು ಫೈಟ್ ಕೊಡ್ತಾನೆ. ಎಲ್ಲಾ ವಿಡಿಯೋಗಳಲ್ಲಿ ನೋಡಿರ್ಬೋದು ನೀವು, ಕಮ್ಮಿ ಫೈಟ್ ಕೊಡಲ್ಲ, ತುಂಬಾ ಅಂದ್ರೆ ತುಂಬಾ ಫೈಟ್ ಕೊಡ್ತಾನೆ. ಅದೊಂದು ಕತೆ ತುಂಬಾ ರೋಚಕ ಅದು. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತಾಡೋಣ, ಜನಗಳಿಗೆ ತಿಳಿಸುವಂತ ಕೆಲಸನೂ ಕೂಡ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.